ಚಂದ್ರಶೇಖರ್ ಹೇಳಿದಂತೆ ಇನ್ವೆಸ್ಟಿಗೇಷನ್ ನೆಪದಲ್ಲಿ ಬಂದ ಹರ್ಷವರ್ಧನ್ ಕೌಸಲ್ಯ ಹಾಗೂ ಚಂದ್ರಣ್ಣ ನಂಬುವಂತೆ ನಟಿಸಿದನು. ಇವರಿಬ್ಬರ ನಾಟಕವನ್ನು ಅರಿಯದ ಕೌಸಲ್ಯ ಹಾಗೂ ಚಂದ್ರಣ್ಣ ತಮ್ಮ ಮಕ್ಕಳು ಮನೆಗೆ ಬರುವರೆಂದು ನಂಬಿದರು. ಬಂಗಲೆಯಿಂದ ಹೊರಟ ಹರ್ಷವರ್ಧನ್ ಹಾಗೂ ಅವನ ಜೊತೆ ಬಂದಿದ್ದ ಅಧಿಕಾರಿಗಳು ಪೊಲೀಸ್ ಠಾಣೆಗೆ ಹೋದರು. ಸರ್, ನೀವು ಹೇಳಿದ ಹಾಗೆ ನಮ್ಮ ಕಂಟ್ರೋಲ್ಗೆ ಬರೋ ಎಲ್ಲ ಸ್ಟೇಷನ್ಗೆ ಮೆಸೇಜ್ ಕಳಿಸಿದ್ದೀವಿ. ಹಾಗೆ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ನಲ್ಲಿ ಇರೋ CCTV check ಮಾಡೋಕೆ ಹೇಳಿದ್ದೀವಿ. ಆ ಹುಡುಗಿ ಮತ್ತೆ ಮನೆಯ ಕೆಲಸದವಳು ಬೇಗ ಸಿಗ್ತಾರೆ ಅನ್ನೋ ನಂಬಿಕೆ ಇದೆ ಎಂದು ಹರ್ಷವರ್ಧನನಿಗೆ ಹೇಳಿದನು ಪೊಲೀಸ್ ಅಧಿಕಾರಿ. ಅಯ್ಯೋ ಫೂಲ್, ಅವರು ಅಲ್ಲೆಲ್ಲ ಓಡಾಡಿದ್ರೆ ಅಲ್ವಾ ಸಿಗೋದು. ಅವರಿಬ್ಬರು ರೈಲ್ವೆ ಸ್ಟೇಷನ್ನಲ್ಲೂ ಓಡಾಡಿಲ್ಲ, ಬಸ್ ಸ್ಟ್ಯಾಂಡ್ನಲ್ಲೂ ಓಡಾಡಿಲ್ಲ. ಅವರು ಯಾವ ಜಾಗದಲ್ಲಿರಬೇಕೋ ಅಲ್ಲಿ ಇದ್ದಾರೆ. ನಿನ್ನ ಕೆಲಸ ನೀನು ಮಾಡು, ನನ್ನ ಕೆಲಸ ನಾನು ಮಾಡ್ತೀನಿ ಎಂದು ಮನಸ್ಸಿನಲ್ಲಿ ಉತ್ತರಿಸಿದ ಹರ್ಷವರ್ಧನ್ ನಕ್ಕನು. ಅವನನ್ನು ನೋಡಿದ ಆ ಪೊಲೀಸ್ ಅಧಿಕಾರಿ, ಸರ್, ನೀವು ಹೇಳಿದ ಕೆಲಸ ಆಗಿದೆ ಎಂದನು. ವಾಸ್ತವಕ್ಕೆ ಬಂದ ಹರ್ಷವರ್ಧನ್, ಓ ಹೌದಾ, ಗುಡ್, ಹೀಗೆ ಟ್ರ್ಯಾಕ್ ಮಾಡ್ತೀರಿ. ನನಗೆ ಸ್ವಲ್ಪ ತಲೆಯ ನೋವು, ನಾನು ಮನೆಗೆ ಹೋಗ್ತೀನಿ. ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ನನಗೆ ಕಾಲ್ ಮಾಡಿ ಎಂದು ಮನೆಗೆ ಹೊರಟನು ಹರ್ಷವರ್ಧನ್. ಪೊಲೀಸ್ ಸ್ಟೇಷನ್ನಲ್ಲಿ ಮನೆಗೆ ಹೋಗುತ್ತೀನಿ ಎಂದು ಹೇಳಿ ಹೊರಟ ಹರ್ಷವರ್ಧನ್ ಹೋಗಿದ್ದು ಊರಿನ ಹೊರಗೆ ಇರುವ ಅರಳಿ ಮರದ ಬಳಿ. ಅಲ್ಲಿ ಚಂದ್ರಶೇಖರ್ ಇವನಿಗಾಗಿ ಕಾಯುತ್ತಿದ್ದನು. ತುಂಬ ಹೊತ್ತಾಯ್ತಾ ಬಂದು? ಚಂದ್ರಶೇಖರ್ನನ್ನು ಕೇಳಿದನು ಹರ್ಷವರ್ಧನ್. ಇಲ್ಲ ಸರ್, ಇವಾಗ ಬಂದೆ. ಏನು ಸರ್ ನಿಮ್ಮ ನಟನೆ, ನೀವು ಬಂದು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂದಾಗ ನಿಜವಾಗ್ಲೂ ಅದಕ್ಕೆ ಬಂದಿದ್ದೀರಿ ಅಂದ್ಕೊಂಡೆ. ಸೂಪರ್ ಸರ್ ನೀವು ಎಂದನು ಚಂದ್ರಶೇಖರ್. ಇದರಲ್ಲಿ ನಂದೇನಿದೆ, ನೀವು ಹೇಳ್ಕೊಟ್ಟಿದ್ದನ್ನು ನಾನು ಹೇಳಿದೆ ಅಷ್ಟೆ ಎಂದನು ಹರ್ಷವರ್ಧನ್. ಸುಮ್ಮನಿರಿ ಸರ್, ನಾನು ಏನು ಮಾತಾಡಬೇಕು ಅಂತ ಹೇಳಿದೆ, ಆದರೆ ನೀವು ಈ ರೀತಿ ಮಾತಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಎಂದನು ಚಂದ್ರಶೇಖರ್. ಚಂದ್ರಶೇಖರ್ ಮಾತಿಗೆ ನಕ್ಕ ಹರ್ಷವರ್ಧನ್, ಹೀಗೆ ಹೊಗಳ್ತಾ ಇರ್ತೀರಾ ಇಲ್ಲ ಏನಾದರೂ ಕೊಡ್ತೀರಾ? ಹಣದ ಅಮಲಿಗೆ ಬಿದ್ದು ಹರ್ಷವರ್ಧನ್ ಮೂಢನಾದನು.
ಅದಕ್ಕೆ ಅಲ್ವಾ ಸರ್ ನಿಮ್ಮನ್ನು ಬರೋಕೆ ಹೇಳಿದ್ದು ಎಂದು ತಾನು ತಂದಿದ್ದ ಹಣದ ಬ್ಯಾಗ್ನನ್ನು ಹರ್ಷವರ್ಧನನಿಗೆ ನೀಡಿದನು. ಮಾತು ಮುಂದುವರಿಸಿದ ಚಂದ್ರಶೇಖರ್, ಸರ್ ನೀವು ಎಷ್ಟು ಬೇಕಾದರೂ ಕೇಳಿ ಕೊಡ್ತೀನಿ, ಆದರೆ ನಾನು ಮಾತ್ರ ಈ ಕೇಸ್ನಲ್ಲಿ ಸಿಕ್ಕಾಕೋಬಾರ್ದು ಎಂದನು. ನೋ ಮಿಸ್ಟರ್ ಚಂದ್ರಶೇಖರ್, ನಿಮಗೆ ಇದರಿಂದ ಯಾವುದೇ ತೊಂದರೆ ಆಗಲ್ಲ. ಬಿಲೀವ್ ಮೀ, ನೀವೇನೂ ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಿಮ್ಮ ಮಗಳು ಮತ್ತೆ ಸೀತಾ ಎಲ್ಲಿದ್ದಾರೆ ಅಂತ ತಿಳ್ಕೋಬಹುದಾ ಕೇಳಿದನು ಹರ್ಷವರ್ಧನ್. ಅಷ್ಟೇನಾ, ತಿಳ್ಕೊಳ್ಳೋದ್ಯಾಕೆ, ನೀವು ಒಪ್ಪಿದರೆ ನನ್ನ ಜೊತೆ ಬನ್ನಿ, ಅವ್ರು ಎಲ್ಲಿದ್ದಾರೆ ಅಂತ ತೋರಿಸ್ತೀನಿ ಎಂದನು ಚಂದ್ರಶೇಖರ್. ಚಂದ್ರಶೇಖರ್ ಮಾತಿಗೆ ಒಪ್ಪಿದ ಹರ್ಷವರ್ಧನ್ ಸೀತಾ ಹಾಗೂ ಕಿರಣಳನ್ನು ನೋಡಲು ಹೊರಟನು. ಚಿಕ್ಕಮಗಳೂರಿನಿಂದ ಸುತ್ತಮುತ್ತಲಿನ ಹಳ್ಳಿಗೆ ಹೋಗುವ ದಾರಿಯಲ್ಲಿ ದಟ್ಟವಾದ ಕಾಡಿನ ಪ್ರದೇಶವೊಂದಿದೆ. ಆ ಕಾಡಿನ ನಟ್ಟ ನಡುವೆ ವಿಶಾಲವಾದ ಜಾಗದಲ್ಲಿ ಚಂದ್ರಶೇಖರ್ ಒಂದು ಅತಿಥಿ ಗೃಹವನ್ನು ನಿರ್ಮಿಸಿದ್ದನು. ಚಂದ್ರಶೇಖರ್ ಜೊತೆಗೆ ಆ ಜಾಗಕ್ಕೆ ಹೊರಟ ಹರ್ಷವರ್ಧನ್ಗೆ ಚಂದ್ರಶೇಖರ್ ಸಾಮಾನ್ಯವಾದ ವ್ಯಕ್ತಿಯಲ್ಲ ಎಂದು ತಿಳಿಯಿತು. ಕಿರಣ್ ಹಾಗೂ ಸೀತಾಳ ಕಾವಲಿಗಾಗಿ ಕಾವಲುಗಾರರನ್ನೂ ನೇಮಿಸಿದ್ದನು ಚಂದ್ರಶೇಖರ್. ಅವರ ಕಣ್ಣು ತಪ್ಪಿಸಿ ಯಾರೂ ಸಹ ಒಳಗೆ ಹೋಗಲು ಸಾಧ್ಯವಿರಲಿಲ್ಲ. ಏನಿದು ಇಷ್ಟು ಸೆಕ್ಯೂರಿಟಿ ಕೇಳಿದನು ಹರ್ಷವರ್ಧನ್. ಮುಂದೆ ನಿಮಗೇ ಗೊತ್ತಾಗತ್ತೆ ಬನ್ನಿ ಎಂದು ಹರ್ಷವರ್ಧನ್ನನ್ನು ಸೀತಾ ಇರುವಲ್ಲಿಗೆ ಕರೆದುಕೊಂಡು ಹೋದನು ಚಂದ್ರಶೇಖರ್. ಮೂಲೆಗೆ ಒರಗಿ ಕಣ್ಣೀರು ಸುರಿಸುತ್ತಾ ಅರೆ ಬೆತ್ತಲಾಗಿ ಮಾತನಾಡಲು ಸಾಧ್ಯವಾಗದ ಸ್ಥಿತಿಯಲ್ಲಿ ಕುಳಿತಿದ್ದಳು ಸೀತಾ. ಒಂದು ಕೋಣೆಯಲ್ಲಿ ಅಲ್ಲಿಗೆ ಹೋದ ಹರ್ಷವರ್ಧನಿಗೆ ಆ ದೃಶ್ಯ ನೋಡಿ ಕರುಳು ಕಿತ್ತು ಬಂದಂತಾಗಿ ಹಾಗೆಯೇ ನಿಂತನು. ಸೀತಾ ಬಳಿಗೆ ಹೋದ ಚಂದ್ರಶೇಖರ್ ಅವಳ ಮೇಲೆ ಮೃಗದಂತೆ ಎರಗಿದನು. ಸೀತಾಳಿಗೆ ಚಂದ್ರಶೇಖರ್ ವಿರುದ್ಧ ಹೋರಾಡುವ ಶಕ್ತಿಯೂ ಇರಲಿಲ್ಲ. ಆ ದೃಶ್ಯ ನೋಡಿದ ಹರ್ಷವರ್ಧನ್ ಏನನ್ನು ಮಾಡದ ಪರಿಸ್ಥಿತಿಯಲ್ಲಿ ಇದ್ದನು. ಸೀತಾಳನ್ನು ಪ್ರಾಣಿಯಂತೆ ಬಳಸಿಕೊಂಡು ಚಂದ್ರಶೇಖರ್ ಹರ್ಷವರ್ಧನನ ಬಳಿಗೆ ಬಂದು, ಬನ್ನಿ ಸರ್, ನನ್ನ ಮಗಳಿರೋ ಜಾಗ ತೋರಿಸ್ತೀನಿ ಎಂದನು. ನೀವು ಮಾಡ್ತಾ ಇರೋದು ಸರಿಯಿಲ್ಲ ಎಂದನು ಹರ್ಷವರ್ಧನ್. ಯಾವುದು ಸರ್ ಕೇಳಿದನು ಚಂದ್ರಶೇಖರ್. ಆ ಹುಡುಗಿನ ಈ ರೀತಿ ಬಳಸಿಕೊಂಡಿರೋದು, ಪಾಪ ಆ ಹುಡುಗಿಯ ಸ್ಥಿತಿ ನೋಡಿ ಸೋತು ಸತ್ತಂತೆ ಇದ್ದಾಳೆ. ಈ ಪರಿಸ್ಥಿತಿಯಲ್ಲೂ ನೀವು ಹೇಗೆ ನಡ್ಕೊಂಡಿದ್ದು ತಪ್ಪು ಎಂದನು ಹರ್ಷವರ್ಧನ್.
ನೀವು ಟ್ರೈ ಮಾಡೋದಿದ್ರೆ ಮಾಡಿ, ಸಖತ್ ಮಜಾ ಇರುತ್ತೆ. ಎಂತಹವರಿಗೂ ಆಸೆ ಬರೋ ಹಾಗೆ ಇದ್ದಾಳೆ ಅವಳು. ನಾನು ಕೂಡ ನನ್ನ ಆಸೆನ ತೀರಿಸ್ಕೊಂಡೆ. ನಾನು ಹೇಳಿದ ಹಾಗೆ ಕೇಳಿದ್ರೆ ಅವಳಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನನ್ನ ಬಂಗಲೆಯಲ್ಲಿ ನನ್ನ ಹೆಂಡತಿ ತರಹ ರಾಣಿಯಾಗಿರಬಹುದಿತ್ತು. ಆದರೆ ಅವಳಿಗೆ ಎಷ್ಟು ಧೈರ್ಯ, ನನ್ನನ್ನೇ ನಿರಾಕರಿಸಿದಳು. ಅದಕ್ಕೆ ಈ ರೀತಿ ಅವಳನ್ನು ಪಡ್ಕೊಂಡೆ ಎಂದು ಹೇಳಿ ಮುಂದೆ ನಡೆದನು ಚಂದ್ರಶೇಖರ್. ಚಂದ್ರಶೇಖರ್ ಮಾತು ಹರ್ಷವರ್ಧನನಿಗೆ ಅಸಹ್ಯ ಉಂಟಾಗುವಂತೆ ಮಾಡಿತು. ಆದರೂ ಏನು ಮಾತನಾಡದೆ ಚಂದ್ರಶೇಖರ್ ಹಿಂದೆ ಹೊರಟನು. ಮತ್ತೊಂದು ಕೋಣೆಯಲ್ಲಿ ಚಂದ್ರಶೇಖರ್ ಮಗಳು ಕಿರಣ ಇದ್ದಳು. ಕಿರಣಾಳಿಗೆ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಬಂಗಲೆಯಲ್ಲಿ ಸಿಗುತ್ತಿದ್ದ ಎಲ್ಲ ಸೌಕರ್ಯಗಳೂ ಸಿಗುತ್ತಿದ್ದವು. ಆದರೂ ಅವಳು ದುಃಖದಲ್ಲಿರುವಂತೆ ಕಾಣತೊಡಗಿದಳು. ಕಾರಣ, ಅಕ್ಕನ ಹಾಗೆ ಪ್ರೀತಿ ತೋರಿದ ಸೀತಾ ಎಲ್ಲಿರುವಳು ಎಂದು ತಿಳಿಯದಾಗಿ ಬೇಸರಗೊಂಡಿದ್ದಳು. ತನ್ನ ಜೊತೆಯಲ್ಲಿಯೇ ಸೀತಾ ಇದ್ದರು ಅದು ತಿಳಿಯದೆ ದುಃಖಗೊಂಡಿದ್ದಳು ಕಿರಣ. ಚಂದ್ರಶೇಖರ್ ದೂರದಲ್ಲಿಯೇ ನಿಂತು ಹರ್ಷವರ್ಧನನಿಗೆ ತನ್ನ ಮಗಳನ್ನು ತೋರಿಸಿದನು. ಇದೇನು ಇಲ್ಲೇ ನಿಂತು ತೋರಿಸ್ತಾ ಇದ್ದೀರಾ, ನಿಮ್ಮ ಮಗಳನ್ನ ಹತ್ರ ಹೋಗಿ ಮಾತಾಡ್ಸಲ್ವಾ ಎಂದು ಕೇಳಿದನು ಹರ್ಷವರ್ಧನ್. ನನ್ನ ಮಗಳಿಗೆ ಅವಳನ್ನ ಕಿಡ್ನಾಪ್ ಮಾಡಿರೋದು ನಾನೇ ಅಂತ ಗೊತ್ತಾದರೆ ಅಷ್ಟೇ ರಂಪಾಟ ಮಾಡ್ತಾಳೆ ಎಂದನು ಚಂದ್ರಶೇಖರ್. ನೀವು ನಿಮ್ಮ ಮಗಳನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಲ್ವಾ, ಅದೇ ರೀತಿ ಚಂದ್ರಣ್ಣ ಕೂಡ ತನ್ನ ಮೊಮ್ಮಗಳು ಸೀತಾನ ಅಷ್ಟೇ ಪ್ರೀತಿಯಿಂದ ಸಾಕಿದ್ದಾರೆ ಎಂದು ಅರ್ಥಗರ್ಭಿತವಾಗಿ ಹೇಳಿದನು ಹರ್ಷವರ್ಧನ್. ನೋಡಿ ಸರ್, ನನ್ನ ಹತ್ರ ತಗೊಂಡಿರೋ ದುಡ್ಡಿಗೆ ನಾನು ಹೇಳಿದ ಕೆಲಸ ಮಾಡೋದು ಬಿಟ್ಟು ಈ ರೀತಿ ಮಾತಾಡಿ ನನಗೆ ಕೋಪ ಬರಿಸಬೇಡಿ, ಬನ್ನಿ ಹೋಗೋಣ ಎಂದು ಹರ್ಷವರ್ಧನನ ಮಾತಿಗೆ ಕೋಪಗೊಂಡು ಅವನನ್ನು ವಾಪಸ್ ಕರೆದುಕೊಂಡು ಹೋದನು ಚಂದ್ರಶೇಖರ್. ಹರ್ಷವರ್ಧನನಿಗೆ ತಾನು ಮಾಡುತ್ತಿರುವುದು ತಪ್ಪು ಎನಿಸಿತು. ಆದರೆ ಚಂದ್ರಶೇಖರ್ ನೀಡಿದ ಹಣಕ್ಕೆ ಮೋಸ ಮಾಡಬಾರದು ಎಂದು ಚಂದ್ರಶೇಖರ್ ಹಾಕಿದ ತಾಳಕ್ಕೆ ಕುಣಿದನು ಹರ್ಷವರ್ಧನ್. ತಪ್ಪಿತಸ್ಥನಿಗೆ ಸಹಾಯ ಮಾಡಿ ತನ್ನ ಕರ್ತವ್ಯಕ್ಕೆ ಮೋಸ ಮಾಡುತ್ತಿರುವುದು ಹರ್ಷವರ್ಧನನಿಗೆ ನೆನಪಾಗಲೇ ಇಲ್ಲ. ದಾರಿಯಲ್ಲಿ ಹೋಗುವಾಗ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಸೀತಾನ ಈ ರೀತಿ ನಡೆಸ್ಕೋತಿರೋದು ತಪ್ಪು ಎಂದನು ಹರ್ಷವರ್ಧನ್. ಇದು ಈ ರೀತಿ ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇರೋದಾ, ಇಲ್ಲ ಅವಳ ಮೇಲಿರೋ ಕಾಳಜಿನ ಸರ್? ವ್ಯಂಗ್ಯವಾಗಿ ಕೇಳಿದನು ಚಂದ್ರಶೇಖರ್.
ಅವಳನ್ನ ನೋಡ್ತಾ ಇರೋದೇ ಮೊದಲನೇ ಸಲ, ಇದರಲ್ಲಿ ಕಾಳಜಿ ಏನು ಬಂತು ಎಂದನು ಹರ್ಷವರ್ಧನ್. ನಾನು ಅವಳ ಹತ್ರ ಎಷ್ಟು ವಿನಯವಾಗಿ ಕೇಳಿದೆ, ಆದರೆ ಅವಳು ನನ್ನ ಮುಂದೆನೇ ದುರಹಂಕಾರದಿಂದ ಆಗಲ್ಲ ಅಂತ ಹೇಳಿದ್ಲು. ಅದಕ್ಕೆ ಒಳ್ಳೆಯವನ ಥರ ನಾಟಕ ಮಾಡಿ ನನ್ನ ಹೆಂಡತಿ ಇಲ್ಲದೇ ಇರೋ ಸಮಯ ನೋಡಿ ಅವಳನ್ನು ಪಡ್ಕೊಂಡೆ ಎಂದನು ಚಂದ್ರಶೇಖರ್. ನಿಮ್ಮ ಹೆಂಡತಿ ಊರಿಗೆ ಹೋದಾಗ ಏನಾಯಿತು ಕೇಳಿದನು ಹರ್ಷವರ್ಧನ್. ನೋಡಿ ಸರ್, ಅದು ನಿಮಗೆ ಬೇಡದೇ ಇರೋ ವಿಷಯ, ಹೇಳಿದಷ್ಟು ಕೆಲಸ ಮಾಡಿ, ನಿಮ್ಮ ಮನೆ ಬಂತು. ಹರ್ಷವರ್ಧನ್ ಮನೆಯ ಮುಂದೆ ಕಾರು ನಿಲ್ಲಿಸಿ ಹೇಳಿದನು ಚಂದ್ರಶೇಖರ್. ಚಂದ್ರಶೇಖರ್ ಮಾತಿಗೆ ಪ್ರತಿಕ್ರಿಯಿಸದೆ ತನ್ನ ಪಾಡಿಗೆ ತಾನು ಇಳಿದು ಹೊರಟನು. ಹರ್ಷವರ್ಧನನನ್ನು ಮನೆಗೆ ಬಿಟ್ಟು ಎಸ್ಟೇಟ್ ಕಡೆ ತೆರಳಿದ ಚಂದ್ರಶೇಖರ್ಗೆ ಆಶ್ಚರ್ಯವೊಂದು ಕಾದಿತ್ತು. ಸೀತಾ ಹಾಗೂ ಕಿರಣ್ ಇಬ್ಬರನ್ನೂ ಬಲವಂತವಾಗಿ ಕರೆದುಕೊಂಡು ಹೋಗುತ್ತಿರುವುದನ್ನು ನೋಡಿದ ಒಬ್ಬ ವ್ಯಕ್ತಿ ಅದನ್ನು ತಿಳಿಸಲು ಬಂದಿದ್ದನು. ಚಂದ್ರಶೇಖರ್ಗಾಗಿ ಕಾಯುತ್ತಾ ಕುಳಿತಿದ್ದ ಕೌಸಲ್ಯ ಹಾಗೂ ಆ ವ್ಯಕ್ತಿ ಚಂದ್ರಶೇಖರ್ ಕಾರನ್ನು ನೋಡಿದ ಕೂಡಲೇ ಅವನ ಹತ್ತಿರ ಓಡೋಡಿ ಬಂದರು. ಕೌಸಲ್ಯ ಮುಖದಲ್ಲಿದ್ದ ಗಾಬರಿಯನ್ನು ಗಮನಿಸಿದ ಚಂದ್ರಶೇಖರ್ಗೆ ಏನಾಗಿರಬಹುದು ಎಂಬ ಯೋಚನೆ ಶುರುವಾಯಿತು. ಅದಲ್ಲದೆ ಕೌಸಲ್ಯ ಜೊತೆಗೆ ಇದ್ದ ಆ ವ್ಯಕ್ತಿಯನ್ನು ಅದೇ ಮೊದಲ ಬಾರಿಗೆ ನೋಡಿದ ಚಂದ್ರಶೇಖರ್ಗೆ ಇವನು ಯಾರು ಎಂಬುವುದು ಸಹ ಯೋಚನೆ ಮಾಡುವಂತೆ ಮಾಡಿತು. ಚಂದ್ರಶೇಖರ್ ಕಾರನ್ನು ನಿಲ್ಲಿಸಿದ ಕೂಡಲೇ ಅವನ ಬಳಿಗೆ ಹೋದ ಕೌಸಲ್ಯ, ರೀ ಅದು ಅದು ಎಂದು ಬೆವರುತ್ತ ತೊದಲಿಸಿ ಮಾತನಾಡುತ್ತಿದ್ದಳು ಕೌಸಲ್ಯ. ಕೌಸಲ್ಯಳ ಗಾಬರಿಯನ್ನು ನೋಡಿದ ಚಂದ್ರಶೇಖರ್ ಕಾರಿನಿಂದ ಇಳಿದು, ಕೌಸಲ್ಯ ಏನಾಯಿತು, ಯಾಕಿಷ್ಟೊಂದು ಗಾಬರಿಯಾಗಿದ್ದೀಯಾ ಎಂದು ಕೇಳಿದನು. ಅದು ಇವರು ಇವರು ಎಂದು ಮತ್ತೆ ತೊದಲಿಸಿದಳು ಕೌಸಲ್ಯ. ಕೌಸಲ್ಯ ಹೇಳಿದ ಮಾತು ಕೇಳಿ ಅವಳ ಪಕ್ಕ ನಿಂತಿದ್ದ ವ್ಯಕ್ತಿಯನ್ನು ಉದ್ದೇಶಿಸಿ, ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ಎಂದನು ಚಂದ್ರಶೇಖರ್. ನನ್ನ ಹೆಸರು ಭೀಮಾ ಅಂತ, ಇಲ್ಲೇ ಪಕ್ಕದ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ. ಅವತ್ತು ಒಂದು ದಿನ ಯಾರೋ ಕೇಡಿಗಳು ಒಂದು ಚಿಕ್ಕ ಹುಡುಗಿ ಮತ್ತೆ ಇನ್ನೊಬ್ಬಳು ದೊಡ್ಡ ಹುಡುಗಿನ ಬಲವಂತವಾಗಿ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಮೊದಲು ನನಗೆ ಅದು ಯಾರು ಅಂತ ಗೊತ್ತಾಗ್ಲಿಲ್ಲ. ನಿನ್ನೆ ಟೀ ಕುಡಿಯುವಾಗ ಯಾರೋ ಈ ವಿಷಯ ಮಾತಾಡ್ತಾ ಇದ್ರು, ಅಲ್ಲಿ ಗೊತ್ತಾಯ್ತು ಆ ಚಿಕ್ಕ ಹುಡುಗಿ ನಿಮ್ಮಗಳು ಮತ್ತೆ ದೊಡ್ಡ ಹುಡುಗಿ ನಿಮ್ಮ ಮನೆಯ ಕೆಲಸದವಳು ಅಂತ. ಅದಕ್ಕೆ ವಿಷಯ ತಿಳಿಸಿ ಹೋಗೋಣ ಅಂತ ಬಂದೆ ಎಂದನು ಆ ವ್ಯಕ್ತಿ. ಆ ವ್ಯಕ್ತಿ ಮಾತು ಮುಗಿಸುತ್ತಿದ್ದಂತೆ, ರೀ ರೀ ನೋಡಿದ್ರಾ, ಇವರು ನಮ್ಮ ಮಗಳನ್ನ ನೋಡಿದ್ದಾರೆ, ಅವಳನ್ನ ಯಾರೋ ಕಿಡ್ನ್ಯಾಪ್ ಮಾಡಿದ್ದಾರೆ, ಬೇಗ ಈ ವಿಷಯನ ಪೊಲೀಸ್ಗೆ ತಿಳಿಸಿ, ಅವರು ನಮ್ಮ ಕಿರಣನ್ನ ಹುಡುಕ್ತಾರೆ ಎಂದಳು ಕೌಸಲ್ಯ.
ಹೌದು ಸರ್, ಬೇಗ ವಿಷಯ ತಿಳಿಸಿ, ತಡ ಆದರೆ ಬೇರೆ ಏನಾದರೂ ಅನಾಹುತ ಆಗಬಹುದು ಎಂದನು ಆ ವ್ಯಕ್ತಿ. ಛೇ, ಎಂತಹ ಇಕ್ಕಟ್ಟಿನ ಪರಿಸ್ಥಿತಿ ಬಂತು. ಯಾರು ನೋಡದೇ ಇರೋ ಥರ ಕರ್ಕೊಂಡು ಬನ್ನಿ ಅಂದರೆ ಊರವರೆಲ್ಲ ನೋಡೋ ಹಾಗೆ ಕರ್ಕೊಂಡು ಬಂದಿದ್ದಾರೆ. ಆದರೆ ಅವನು ನಾವು ಬರುವಾಗ ಯಾರೂ ಇಲ್ಲ ಅಂತ ಹೇಳಿದ್ನಲ್ಲ. ಇರಲಿ, ಯಾವುದಕ್ಕೂ ಒಂದು ಸಲ ಹರ್ಷವರ್ಧನ್ ಅವರ ಜೊತೆ ಮಾತಾಡೋದು ಒಳ್ಳೆಯದು ಎಂದುಕೊಂಡನು ಚಂದ್ರಶೇಖರ್ ಮನಸ್ಸಿನಲ್ಲೇ. ರೀ, ಯಾಕೆ ಹೀಗೆ ನಿಂತಿದ್ದೀರಾ? ಸುಮ್ಮನೆ ನಿಂತಿದ್ದ ಚಂದ್ರಶೇಖರ್ನ ಭುಜ ಅಲುಗಾಡಿಸಿ ಕೇಳಿದಳು ಕೌಸಲ್ಯ. ಹಾ ಕೌಸಲ್ಯ, ಏನಿಲ್ಲ, ನನ್ನ ಮಗಳನ್ನ ನೋಡಿದೆ ಅಂದ್ರಲ್ಲ, ಅದಕ್ಕೆ ಸ್ವಲ್ಪ ಶಾಕ್ ಆಯಿತು. ಯಾರೋ ಒಬ್ರು ನೋಡಿರೋರು ಸಿಕ್ಕಿದ್ರಲ್ಲ, ನಾನು ಇವಾಗಲೇ SP ಅವರಿಗೆ ಕರೆ ಮಾಡಿ ವಿಷಯ ತಿಳಿಸ್ತೀನಿ ಎಂದು ಅವಸರವಾಗಿ ಬಂಗಲೆಯ ಒಳಗೆ ಹೋಗಿ ಹರ್ಷವರ್ಧನ್ಗೆ ಕರೆ ಮಾಡಿದನು ಚಂದ್ರಶೇಖರ್. ಚಂದ್ರಶೇಖರ್ ಹಿಂದೆ ಕೌಸಲ್ಯ ಹಾಗೂ ಆ ವ್ಯಕ್ತಿ ಬಂದರು. ಕರೆ ಸ್ವೀಕರಿಸಿದ ಹರ್ಷವರ್ಧನ್, ಹಲೋ, ಯಾರು ಎಂದು ಕೇಳಿದನು. ನಾನ್ ಸರ್, ಚಂದ್ರಶೇಖರ್, ಹೊಂಗಿರಣ ಎಸ್ಟೇಟ್ ಓನರ್ ಎಂದನು ಚಂದ್ರಶೇಖರ್. ಓ ಚಂದ್ರಶೇಖರ್, ಏನು ಹೇಳಿ, ಫೋನ್ ಮಾಡುವಂಥದ್ದೇನಾಯಿತು ಎಂದು ಕೇಳಿದನು ಹರ್ಷವರ್ಧನ್. ಅದು ನನ್ನ ಮಗಳು ಮತ್ತೆ ಸೀತಾನ ಯಾರೋ ಬಲವಂತವಾಗಿ ಕರ್ಕೊಂಡು ಹೋಗಿರೋದನ್ನ ಒಬ್ಬ ವ್ಯಕ್ತಿ ನೋಡಿದ್ದಾರೆ, ಅವರು ಈಗ ನಮ್ಮ ಜೊತೆಗೆ ಇದ್ದಾರೆ ಎಂದನು ಚಂದ್ರಶೇಖರ್. ನೋಡಿ ಚಂದ್ರಶೇಖರ್, ಅವನನ್ನು ಅಲ್ಲೇ ಬಿಟ್ಟು ನೀವು ನಮ್ಮ ಮನೆಗೆ ಬನ್ನಿ ಎಂದನು ಹರ್ಷವರ್ಧನ್. ಸರಿ ಸರ್, ಬರ್ತೀನಿ ಎಂದ ಚಂದ್ರಶೇಖರ್. ಕೌಸಲ್ಯ, ನಾನು ಹೋಗಿ SP ಅವರ ಜೊತೆ ಮಾತಾಡಿ ಬರ್ತೀನಿ, ನಾನು ಬರೋವರೆಗೂ ಇವ್ರು ಇಲ್ಲೇ ಇರಲಿ, ಬೇಗ ಬಂದ್ಬಿಡ್ತೀನಿ ಎಂದನು ಚಂದ್ರಶೇಖರ್. ಅಲ್ಲ ರೀ, ಇವರೇ ಅಲ್ವಾ ನೋಡಿರೋದು, ಇವರಿಲ್ದೆ ನೀವು ಒಬ್ಬರೇ ಹೋಗೇನು ಹೇಳ್ತೀರಾ ಕೇಳಿದಳು ಕೌಸಲ್ಯ. SP ಅವರು ನೀನು ಒಬ್ಬನೇ ಬಾ ಅಂದರು ಎಂದು ಹೇಳಿ ಅವಸರವಾಗಿ ಅಲ್ಲಿಂದ ಹರ್ಷವರ್ಧನ್ ಮನೆಗೆ ಹೊರಟನು ಚಂದ್ರಶೇಖರ್.